ದಬಾಸ್ ಹಚ್ಚಿರಿ, ಮುಂದಡೆ ಹಚ್ಚಿರಿ.
ದೊಡ್ಡ.
ದರ್ಶಯಾಮಿ. ಧೂಪದೀಪಾನಂತರ ಯಥಾಭಾಗಶಃ.
ಹಾಕ್ರಿ ಹಾಕ್ರಿ, ಉಂಗುರ ಹಾಕ್ರಿ.
ಈ ಕಡೆ ಈ ಬೆರಳಿಗೆ ಹಾಕಿ.
ಹಾಕ್ರಿ, ಸಕ್ರಿ ಹಾಕ್ರಿ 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 ಅಕ್ಕ, ದಬಾಸ್ ಹಾಕ್ರಿ. ಹಾಕ್ರ ನೀವು ಈ ಸರಿ ಹಾಕಾರ, ಈ ಸರಿ ಅರ್ಧ ಮದುವೆ ನೀವು ಹೋಗ್ತೀರಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಇದೀವಿ ನೋಡ್ರಿ. ಇಬ್ಬರಿ ಮತ್ತು ನಿನ್ನೆಯಿಂದ ವ್ಲಾಗ್ ಮತ್ತೆ ಕಂಟಿನ್ಯೂ ಆಗ್ತೈತಿ. ಏನಪ್ಪ ಆಯ್ತಂದ್ರೆ, ಈ ಸದ್ಯಗೆ ಇಲ್ಲಿ ಇಬ್ಬರು ಮದುಮಕ್ಕಳು ಬಂದ ಮೇಲೆ ದೇವ್ರನ್ನ ಹೊಂಡಿಸ್ತಾರೆ. ಅಂದ್ರೆ ಮನೆ ದೇವ್ರಿಗೆ ಒಂದು ಕಿರುಮಲಯ್ಯ ರೀ ಮನೆ ದೇವರು, ಆ ದೇವ್ರಿಗೆ ದೇವ್ರು ಹೊಂಡ್ಸೋದಂತೇಳಿ ಇದೊಂದು ಶುಭ ಕಾರ್ಯ ಇದನ್ನ ಮಾಡ್ತಾರೆ. ಆ ಥರ ಕೈಯಾಗ ಹಿಡ್ಕೊಂಡಾರಲ್ರಿ ಡ್ಯೂಟಿಗೆ, ಅದನ್ನ ಹಿಡ್ಕೊಂಡು ಆರತಿ ತಾಟು ಹಿಡ್ಕೊಂಡು ಏನು ಮನೆ ದೇವರು ಹೆಸರು ಮನೆ ದೇವ್ರ ಹೆಸರು ಹೇಳ್ಕೊಂಡು ಹೇಳ್ಕೊತಾ ಅದು ಚೌಟ್ಗಿ ಇರುತ್ತಲ್ರಿ ಕೈಯಾಗ, ಅದನ್ನು ತೊಗೊಂಡು ತೋರಿಸ ಈ ವಿಡಿಯೋದಲ್ಲಿ ನೋಡಕತ್ತಾರಲ್ಲ, ಆ ಥರ ಹೊಡ್ಕೋತಿರ್ತಾರೆ. ಅದು ದೇವ್ರ ಮಹಿಮೆನೇ ಏನೋ ಗೊತ್ತಿಲ್ಲ, ಎಷ್ಟು ಜೋರಾಗಿ ಹೊಡಿತಾರೆ ಗೊತ್ತಾ, ನೋಡೋಕೆ ನಮ್ಗೆ ಅಂಜಿಕೆ ಬರ್ತೈತ್ರಿ, ಹಂಗೆ ಹೊಡ್ಕೋತಾರೆ ಕಾಲು ಕಾಲಿಗೆ. ಅದು ಅದು ವೀರಭದ್ರೇಶ್ವರ ಸ್ತೋತ್ರ ಹಾಕ್ತಾರಲ್ರಿ, ಅದು ಆಯಿತು. ಮತ್ತು ಈ ಥರ ಚೌಟಿಲಿ ಹೊಡ್ಕೊಳ್ಳೋದು ನೋಡೋಕ್ಕಾಗೋದಿಲ್ಲ. ಅದು ನಿಜವಾಗಿಯೂ ದೇವ್ರ ಮಹಿಮೆನೇ ಅದು, ಯಾಕಂದ್ರೆ ಅವ್ರಿಗೆ ಹೆಂಗೆ ನೋವು ಆಗ್ತಾರಲ್ಲ ಅಂತ ನೋಡೋರಿಗೆ ನಮ್ಗೆ ಹೆದ್ರಿಕೆ ಬರ್ತಿರ್ತದೆ, ಅವ್ರಿಗೇನು ಪೆಟ್ಟಾಗಲ್ಲ ಏನು ಅಂತೇಳಿ. ಇದು ಒಂದು ಪದ್ಧತಿ ನಮ್ಮ ಉತ್ತರ ಕರ್ನಾಟಕ ಸೈಡು. ಅದು ಮನೆ ದೇವರು ಯಾವ್ದು ಇರ್ತೋ ಅದ್ರ ತಕ್ಕಂಗೆ ಪದ್ಧತಿಗಳು ಚೇಂಜ್ ಆಗ್ತಿರ್ತವೆ. ಈ ಥರ ಯಾರೆಲ್ಲ ಇದು ಮದುವೆ ಮಾಡುವಾಗ ಯಾರೆಲ್ಲ ಈ ಥರ ಈ ಸಂಪ್ರದಾಯ ಪದ್ಧತಿ ಐತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆ ಅಂತೂ ಇದು ಅದು ಎಸ್ಪೆಷಲಿ ಗಂಡಿನ ಮನೆ ಕಡೆದವರು ಮದುವೆ ಮಾಡ್ತಿರ್ತಾರಲ್ಲ, ಗಂಡು ಮನೆಯೊಳಗೆ ಗಂಡು ಮಕ್ಳ ಮದುವೆ, ಆವಾಗ ಭಾಳ ಪದ್ಧತಿ ಕಾರ್ಯಗಳು ಜಾಸ್ತಿ ಇರ್ತಾವೆ. ನೋಡ್ತಿರ್ಬೋದು ನೀವು ಅವ್ರ ಕಾಲು ಕಾಲಿಗೆ ಹೆಂಗೆ ಹೊಡ್ಕೊಳತ್ತಾರ ಅಂತೇಳಿ. ದೇವ್ರು ಹೊಡ್ಸೋದಂತೆ ಕರೆಯೋದು ಇದಕ್ಕೆ ರೀ. ಇದು ಆದಾಗ ರಾತ್ರಿ ಆಗೈತಿ, ಟೈಮು ಹನ್ನೊಂದು ಹತ್ತಾಗಿತ್ತು ರೀ ಆವಾಗ ನಡೆದೈತಿ ಈ ಕಾರ್ಯ. ಯಾಕಂದ್ರೆ ಇದಾದಮೇಲೆ ಮತ್ತು ಈಗ ನೆಕ್ಸ್ಟು Engagement ಮಾಡ್ತಾರೆ. ಮದುಮಗ ಕರ್ಕೊಂಬಂದು ಗುಟ್ಲೆ ಸ್ವಲ್ಪ ನಾಷ್ಟ ಅದೆಲ್ಲ ಕೊಟ್ಟಾದಮೇಲೆ ಇದನ್ನು ದೇವ್ರು ಹೊಂಡ್ಸಿದ್ರು. ಇದಾದಮೇಲೆ Engagement ಅದನ್ನೆಲ್ಲ ಮಾಡಬೇಕು. ಹೇಳಿದ್ನಲ್ಲ ನಿಮ್ಗೆ ನೈಟೆಲ್ಲ ಕಾರ್ಯ ಇರ್ತಾವೆ ಇಲ್ಲಿ ಅಂತೇಳಿ. ಬರ್ರಿ ಮುಂದೆ ನೋಡೋಣ ಏನೇನಾಗತ್ತೆ.
ಏಳು ಕೋಟಿ ಏಳು ಕೋಟಿ ಏಳು ಕೋಟಿಗೂ.
ಹೋಗ್ಲಿ ಬಿಡ್ರಿ.
ಬರ್ರಿ, ಮುಂದಕ್ಕೆ ಬರ್ರಿ.
ಹೊರ ಬದ್ದ.
ಅಲ್ಲೇ
ಹಾಕಿ ಏಕ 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 ಹಾಕಿ.
ಹಾಂ ಬರ.
ಸರಿ
ಡ್ಯೂಟಿಗೆ ಅಲ್ಲೇ ಚೇಂಜ್ ಮಾಡ್ಕೊ.
ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು
ನೋಡಿ. ಹಾಂ, ಒಳಗಲ್ಲೇ ಹೋಯವ್ವ. ನಡಿ.
ನಾಲ್ಕಾಯ್ತು.
ಶಿಲ್ಪ ಇಲ್ಲ ಅದಾವ.
ನಾಲ್ಕು ಎರಡು ಎರಡು ನಾಲ್ಕು ಇಲ್ಲ.
ಹಳೆ.
ಏಯ್ ಮೋಕ್ಷಯಮಾಮೃತಾತ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಅತಃ ಕಂಕಣಬದ್ಧಂ ಧಾರಯೇತ. ನೂತನ ವಧುವರಃ ಕಂಕಣಬದ್ಧಂ ಧಾರಯೇತ.
ಹಿಂಗ ಸ್ಮೈಲ್.
ಇಲ್ಲಿ ನೋಡ್ರಕ್ಕ.
ಕೂತ್ಕೊಡ್ರಿ.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವೋಂದನಾ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಅತ ನೂತನ ವಧುವರ
ನೋಡ್ರಿ ಇಲ್ಲಿ.
ವರ್ತಮಾನಸ್ಯ ಬ್ರಹ್ಮಣಃ ದ್ವಿತೀಯ ಶ್ವೇತವರಃ ಕಲ್ಪೇ ವೈವಸ್ವತಮನ್ವಂತರೆ ಕಲಿಯುಗೆ.
ಸ್ನೇಹಿತರೆ, ಈಗ ನೋಡ್ರಿ ಪೂಜೆ ಮಾಡಾಕತ್ತಾರ. ಏನಪ್ಪ ಅಂದ್ರೆ ಈಗ ಇಳೆ ಕಾರ್ಯ ಅಂತ ಹೇಳ್ತೀವಲ್ರಿ ನಮ್ಮ ಸೈಡ್, ಅದು Engagement. ಅದಕ್ಕೆ ತಂದಿರೋಂಥ ಒಡವೆ ವಸ್ತ್ರಗಳನ್ನೆಲ್ಲನೂ ಇಟ್ಟು ಮತ್ತು ಅಲ್ಲಿ ಅವಕ್ಕೆಲ್ಲ ಪೂಜೆ ಮಾಡಿ, ಯಾಕಂದ್ರೆ ಇಡೆ ಮಾಡುವಾಗ ಇಳೆ ಸೀರೆ ಅಂತ ಕೊಡ್ತಾರೆ ನಮ್ಮ ಸೈಡು, ಅದು ಗಂಡಿನ ಕಡೆಯವ್ರು ತಂದಿರ್ತಾರೆ. ಅದು ಜೊತೆಗೆ ಹಿಂಗೆ ಏನು ಮಾತಾಡಿರ್ತಾರಲ್ಲ ವರದಕ್ಷಿಣೆ ಒಳಗೆ ಏನಾದರೂ ಬಂಗಾರ ಹಾಕೋದು, ಆ ಬಂಗಾರ ಮತ್ತು ಆ ಸೀರೆ, ಅದ್ರ ಜೊತೆಗೆ ಸ್ವಲ್ಪ ಉಡಿ ಸಾಮಾನು ಅದೆಲ್ಲ ಇಟ್ಟು ಪೂಜೆ ಮಾಡಿ ಅಲ್ಲಿ
ಅವ್ರ ಕೈಯಲ್ಲಿ ಕೊಟ್ಟು ಅವ್ರ ಕಟ್ಟಿ ಕೈಗೆ
ಭಸ್ಮರಿಕಲ್ಪಯಾಮಿ ಸರ್ವಮಂಗಲ ಮಾಂಗಲ್ಯಾದಿಗೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣ.
ಲಕ್ಷ್ಮೀ ಇರ್ತೈತಲ್ಲ ಅದಕ್ಕೂ ಪೂಜೆ ಮಾಡಿಸಿ ವಧುವರರ ಕಡೆಯಿಂದ ಆ ತಂದಿರೋ ಅಂಥ ಅವ್ರಿಗೇನು ಸಲ್ಲಬೇಕೋ ಆ ವಧುಗೆ ಅದಿಷ್ಟನ್ನು ಈಗ ಕೊಡ್ತಾರೆ. ಅದನ್ನು ಉಟ್ಕೊಂಡು ಬಂದು ಬರಬೇಕು ಅವರು. ಆಮೇಲೆ ಅದ್ರ ಮೇಲೇ Engagement ಮಾಡೋದು, ಆಮೇಲೆ ಉಂಗುರ ಬದಲಾಯಿಸೋದು. ನಮ್ಮ ಕಡೆ ಈ ಥರ ಪದ್ಧತಿ ಐತ್ರಿ Engagement ಅಂದ್ರೆ. ಈಗ ಎರಡು ಜೋಡಿ ಆಗಿರೋದ್ರಿಂದ ಫಸ್ಟಿಗೆ ಯಾವುದೇ ಆಯಿತು ನಮ್ಮ ಸೈಡು ಸಣ್ಣವ್ರನ್ನ ಲಾಸ್ಟಿಗೆ ಬಿಡೋದಿಲ್ಲ, ಹಾಗಾಗಿ ಅವ್ರಿಗೆ ಫಸ್ಟ್ ಮಾಡ್ತಾರೆ. ಯಾವುದೇ ಕಾರ್ಯ ಆಯಿತು ಅವ್ರಿಗೆ ಮೊದಲು ಮಾಡಿಸಿ ಆಮೇಲೆ ಏನು ಅವರು ಮಿಡ್ಲ್ ಇರ್ತಾರಲ್ಲ ಅವ್ರಿಗೆ ಲಾಸ್ಟಿಗೆ ಮಾಡಿಸ್ತಿರ್ತಾರೆ. ಈಗ ನಾನು ಹೇಳಿರೋ ಹಂಗೆ ಇದು ಅಣ್ಣ ತಮ್ಮನ ಜೋಡಿ ಮದುವೆ ಅಲ್ರಿ, ಹಾಗೆ ಫಸ್ಟು ಸಣ್ಣವನ್ಗೆ ಫಸ್ಟ್ ಅದನ್ನೆಲ್ಲ ಕಾರ್ಯ ಮಾಡ್ತಾರೆ ಪ್ರತಿಯೊಂದನ್ನು, ಆಮೇಲೆ ಅವ್ನಿಗೆ ಮಾಡಿಸ್ತಿರ್ತಾರೆ. ಈಗ ಫಸ್ಟಿಗೆ ನಮ್ಮ ನೇತ್ರಾಗ ಅದು ಪೂಜೆ ಅದೆಲ್ಲ ಮಾಡ್ಸಾಕತ್ತಾರೆ ನೇತ್ರ ಕಡೆಯಿಂದ. ನೆಕ್ಸ್ಟು ಅದೇ ಜೋಡಿಗೇನು ಮಾಡಿಸ್ತಾರೆ. ಈಗ ಸೇಮ್ ಟು ಸೇಮ್ ಅದೇ ಥರ ಏನದು ಇಬ್ಬರಿಗೆ ಎಲ್ಲ ರೀತಿಯಿಂದನೂ ಸರಿ ಸೇಮ್ ಟು ಸೇಮ್ ಏನದು ಸಾರಿ ಅದೆಲ್ಲ ತೊಗೊಂಬಂದಿರ್ತಾರೆ, ಇಳೆ ಸೀರೆನ, ಅದೇ Engagement ಸೀರೆನ. ಈಗ ಸೇಮ್ ಇವ್ರು ಏನು ಮಾಡಿದ್ರಲ್ಲ ಇದೇ ಪ್ರೊಸೀಜರ್ ನೆಕ್ಸ್ಟ್ ಈಗ ಅವ್ರ ಕಡೆಯಿಂದನೂ ಮಾಡಿಸ್ತಾರೆ. ಮಾಡಿಸಿಂದ ಅದನ್ನೆಲ್ಲ ಕೊಡ್ತಾರೆ. ಇಬ್ಬರು ಹೋಗಿ ರೆಡಿಯಾಗಿ ಬಂದಮೇಲೆ Engagement. ನಮ್ಮ ಕಡೆ ಈ ಥರ ಪದ್ಧತಿ ಐತೆ ನೋಡಿರಿ Engagement ಮಾಡೋದು. ಈಗ ನೋಡ್ತಿರ್ಬೋದು ನೀವು, ಇದೇ ಈಗ ಅವ್ರಿಗೆ ಮಾತೊಳಗಾಗಿರೋಂಥ ಕೊಡೋಂಥ ವಧುಗೆ ಕೊಡುವಂಥ ವಸ್ತ್ರ ಒಡವೆಗಳು ಕೊಟ್ಟು ಅದು ಅವ್ರಿಗೆ ಹಿರಿಯರ ಕೈಯಿಂದನೇ ತಲುಪಿಸ್ಬೇಕು ಆ ವಧುವಿಗೆ. ಅವರಿಬ್ರಿಗೂ ಕೊಟ್ಟಾದ್ಮೇಲೆ ಅವ್ರು ರೆಡಿಯಾಗಿ ಬರ್ತಾರೆ. ಈ ಅಜ್ಜ ಏನು ಅದಾರಲ್ರಿ ಇವರು ವರನ ಕಾಕ, ಅವರ ಮುಂದೆ ನಿಂತು ಈ ಮದುವೆ ಮಾಡಿಸಿದ್ದು. ಈಗ ನಮ್ಮ ನೇತ್ರದಿಂದ ಎಲ್ಲ ಪೂಜೆ ಎಲ್ಲ ಮುಗೀತು. ಈಗ ನೆಕ್ಸ್ಟ್ ಅವಳಿಗೆ ರೆಡಿ ಆಗಾಕ ಕಳಿಸಿದ್ರು. ಆಕೆಗೆ ನಾವು ರೆಡಿ ಮಾಡೋಕೆ ಹೋಗಿದ್ವಿ, ಇಲ್ಲಿ ನಾವು ಯಾರೂ ಇಲ್ಲ. ಇದು ಇನ್ನೊಬ್ರದ್ದು ಹೇಳಿದ್ವಲ್ಲ ಅವ್ರ ಅಣ್ಣಂದು ಇನ್ನೊಂದು ಜೋಡಿ ಸೇಮ್ ಟು ಸೇಮ್ ಅದೇ ಥರನೇ ಈಗ ಇವ್ರ ಕಡೆಗಿಂದನೂ ಪೂಜೆ ಮಾಡಿಸಿ ಇವ್ರಿಗೇನು ಅದೆಲ್ಲ ಏನು ಕೊಡಬೇಕು ಅದನ್ನೆಲ್ಲ ಕೊಡ್ತಾರೆ. ಈ ಕಡೆ ಎಲ್ಲ ನಮ್ಮ ನೇತ್ರನ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದ್ವಿ. ಬಂದು ವೇಟ್ ಮಾಡಾಕತ್ತೇಳ್ರಿ, ಇನ್ನೂ Engagement ಕಾರ್ಯ ಚಾಲು ಆಗ್ತೈತಿ. ಅದಾದರೂ ಫಸ್ಟಿಗೆ ಇವ್ರಿಗೆ ಮಾಡಿಸ್ತಾರೆ, ಆಮೇಲೆ ಈ ಕಡೆ ನಡುವಿನವ್ರಿಗೆ ಮಾಡಿಸ್ತಾರೆ. ಮೂರು ಜನ ನೀವು ಕೇಳಿದರೆ ಏನು ವರ್ಕ್ ಮಾಡ್ತಾರೆ ಅಂತೇಳಿ, ಅವ್ರದ್ದು ಏನು ಈಗ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡಾಕತ್ತಾರೆ. ವೆಲ್ ಎಜುಕೇಟೆಡ್ ಅದಾರೆ ಇಬ್ಬರೂ ಕೂಡ. ನೇತ್ರ ಆಯ್ತು, ಅವು ನೇತ್ರ ಹಸ್ಬೆಂಡ್ ಆಯಿತು. ನೋಡೋಣ ಏನಾಗುತ್ತೆ ಮುಂದೆ ಗೊತ್ತಿಲ್ಲ. ಸದ್ಯಕ್ಕೆ ಮಾತ್ರ ಏನು ಗೌರ್ಮೆಂಟ್ ಜಾಬ್ ಇದ್ರೊಳಗೆ ಅದಾರ, ಸರ್ಚಿಂಗ್ ಒಳಗೆ ಅದಾರ, ಎಕ್ಸಾಮ್ ಬರೆಯೋದು ಅದು ಇದು ಮಾಡಾಕತ್ತಾರ. ಈಗ ಚಾಲು ಆಯ್ತು ನೋಡಿರಿ ನಮ್ಮದು ನಮ್ಮ ಉತ್ತರ ಕರ್ನಾಟಕ ಸೈಡು Engagement ಏನು ಇಳೆ ಕಾರ್ಯ ಅಂತೇಳಿ. ಫಸ್ಟಿಗೆ ನಮ್ಮ ಕಡೆ ಯಾವುದೇ ಶುಭ ಕಾರ್ಯ ಮಾಡಲಿ ಈ ಥರ ದಂಡಿ ಹಾಕ್ತಾರೆ, ಅದು ಪದ್ಧತಿ. ಪ್ರತಿ ಯಾವಾಗಲೂ ಮದುವೆ ಆಯಿತು, ಇಳೆ ಆಯಿತು, ಸೀರೆ ಕಾರ್ಯ ಆಯಿತು, ಪ್ರತಿಯೊಂದಕ್ಕೂ ಆ ದಂಡಿ ಹಾಕಿ ಮಾಡೋದು. ಒಂದು ಐದು ಜನಕ್ಕೆ ಮುತ್ತೈದೆಯರಿಗೆ ಮುಟ್ಟಿಸಿ ಅವ್ರಿಗೆ ದಂಡೆ ಹಾಕಿ ಹಾರ ಚೇಂಜ್ ಮಾಡ್ತಾರೆ. ಮಾಮೂಲಿ ಎಲ್ಲರೂ ಹೆಂಗೆ ಮಾಡ್ತಾರೋ ಅದೇ ಥರನ ಮಾಡ್ತಾರೆ ಎಂಗೇಜ್ಮೆಂಟ್ನ. ಅದು ಒಂಚೂರು ಎಲ್ಲಾದರೂ ಒಂಚೂರು ಚೇಂಜಸ್ ಇರ್ತಾವೆ ಅಷ್ಟೇ. ಈ ಥರ ಸೇಮ್ ಟು ಸೇಮ್ ನಮ್ಮ ಕಡೆಯೂ ಮಾಡ್ತಾರೆ ಅಂತ ಅನ್ನೋರು ಕಮೆಂಟ್ ಮಾಡಿರಿ. ನಮ್ಮ ಕಡೆಯೂ ಇದೇ ಥರ ಮಾಡ್ತಾರಕ್ಕ, ದೇವ್ರು ಹೊಣ್ಸೋದು, ಎಂಗೇಜ್ಮೆಂಟು ಪ್ರತಿಯೊಂದು ಹಿಂಗೆ ಮಾಡ್ತಾರೆ ಅಂತ ಯಾರಾದರೂ ಈ ವಿಡಿಯೋ ನೋಡಿದವ್ರು ಇದ್ದರೆ ಕಮೆಂಟ್ ಮಾಡಿ ಹೇಳಿರಿ. ಅದೇ
ಬೆಳಗ್ರಿ ಬೆಳಗ್ರಿ ಬೆಳಗ್ರಿ.
ಬೆಳ್ದಂಗಲ್ರಿ, ಬೆಳಗ್ದಂಗೆ ಮಾಡ್ರಿ, ಬೆಳಗ್ದಂಗೆ. ಹಾಂ
ಕೈ ಕೈ ಮುಗ್ ಕೈ ಮುಗ್ರಿ
ಹಾಂ, ಕೈ ಮುಗಿರಿ. ಹಾಂ, ರೈಟ್.
ಈಗ ಬೆಳಗ್ರಿ ಬೆಳಗ್ರಿ.
ಬೆಳಬೇಕ್ರಿ, ಆದ್ರ ಕೈ ಮುಗೀರಿ ನೀವು. ನೋಡ್ರಿ ಇಲ್ಲಿ ನೋಡ್ರಿ
ಸದೃಣಂ ಪುತ್ರ ಪೌತ್ರಾಭಿವೃದ್ಧಿಶಾಂತಿಂ ಪ್ರಯಶ್ಚ ಮೇ ಫಲದಾನಂ.
ನೋಡ್ರಿ ಇಲ್ಲಿ ಸಕ್ಕರೆ ನೋಡ್ರಿ.
ತಡಿ ತಡಿ, ಹಾಕಿದ್ ನೀವು ಹಾಕ, ನಾ ಹೇಳ್ತೀನಿ ಅಣ್ಣ. ನಾ ಇರೋತನ ಹೆದರ್ಬೇಡ ನೀವು.
ಸಕ್ಕರೆ ಬೀಳುವಲ್ರಿ ಇದು ಎತ್ತರ ಜಾತ್ರೆಗೆ.
ಹಾಂ, ತಡ್ರಿ ತಡ್ರಿ ಈಗ. ಅಕ್ಕ
ಹಾಂ, ರೆಡಿ ಸ್ಟಡಿ.
ಮುಂದಿನ ಸಲ ಹಾಕ್ರಿ, ಮುಂದಿನ ಸಲ ಹಾಕ್ರಿ. ಒಂದ ಏ ಬ್ಯಾಡ್ರಿ, ಹಂಗೆ ಬ್ಯಾಡ್ರಿ, ಅದು ಒಬ್ಬರ ಮಾಡೋದು, ಅದು ಇಬ್ಬರು ಮಾಡಬಾರ್ದು. ಹಾಕ್ರಿ ಸಕ್ರೆ ಹಾಕಿ.
ಹಾಕ್ರಿ ಹಾಕ್ರಿ
ಹಾಕ್ರಿ ಅಕ್ಕ, ದಬಾಸಿ ಹಾಕ್ರಿ.
ಹಾಕ್ರಿ ನೋಡ್ರಿ ಹಾಕ್ರಿ.
ಅಕ್ಕಾರ ನೀವು ಈ ಸರಿ ಅಕ್ಕಾರ, ಈ ಸರಿ ಅರ್ಧ ಮದುವೆ ನೀವು ಬರ್ತೀರಿ. ಈಗ ಮುಂದೆ ಕೆಲಸ ಅದ ನಾವು. ತಡ್ರಿ, ಹಾಕ್ರಿ ತಡ್ರಿ.
ಅಲ್ಲ,
ಹಾ, ಇರ್ರಿ, ಇರ್ರಿ, ಹಂಗ ಬಾಯ್ ಇಡ್ರಿ ಸಾಕು.
ನಾವ್ ಹೇಳಿದ್ರೆ ಒಂದು
ಅಲ್ರಿ, ಇಲ್ಲೇನಂತ ಆಮೇಲೆ ಹಾಕ್ರಿ.
ಶಿಲ್ಪ ನೋಡಿ.
ಹಾ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಅಕ್ಕ.
ಅದೇ ಎಲೆಗ ಹಾಕ್ಬೇಕು.
ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ.
ಕಣ್ಣು ಮುಚ್ಚಬೇಡ್ರಿ ಅಣ್ಣ ನೀವು.
ಅದ ಎಲೆ ಒದ್ದೆ ಸಕ್ಕರೆ ಹಿಡ್ಕೊಂಡ್.
ಇಲ್ಲಿ ನೋಡ್ರಿ.
ಇವ್ರೆ ಬರ್ರಿ. ನೋಡ್ರಿ.
ನೀವೊಬ್ಬರು ಮುಟ್ಟಿಸ್ಕೊಂಡು
ನಾಲ್ಕಾದ್ರೆ ನೀವೊಂದು ಮುಟ್ಸ್ಕೊಂಬಿಡ್ರಿ.
ನೀವೊಬ್ಬರು ಮುಟ್ಟಿಸ್ಕೊಂಡು ಹಾಕ್ಬಿಡ್ರಿ. ಐದು ಜನಕ್ಕೆ ಮುಟ್ಟಿಸ.
ಹಾ, ಹಾಕ್ರಿ ಈಗ. ಮದುವೆ ಆಗಂತ್ರಿ, ಖುಷಿಯಿಂದ ಇರ್ಬೇಕು ನೀವು.
ತಡ್ರಿ ತಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ.
ಹಾ, ಹಂಗ ನಗ್ಬೇಕ್ರಿ.
ಗೋಲ್ ಸೊಟ್ಟ ಸೀದಾ ಮಾಡಿ. ಹಾ
ಈ ಕಡೆ ಈ ಕಡೆ ಲೆಫ್ಟ್ ಲೆಫ್ಟ್ ರೀ.
ಹಾ ಅಷ್ಟೇ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಸ್ನೇಹಿತರೆ, ಈಗ ಎರಡು ಜೋಡಿದು Engagement ಆಯ್ತು ರೀ. ಈಗ ನಮ್ಗೆ ಹೊರಗಡೆ ಊಟದ ವ್ಯವಸ್ಥೆ ಮಾಡಿದ್ರು, ಊಟ ಮಾಡಾಕತ್ತೀವಿ ಕುತ್ಕೊಂಡು.
ಟೈಮ್ ಆಗಿತ್ತು ಹನ್ನೆರಡು ಗಂಟೆ ಆಗೈತೇನ್ರಿ ಹೆಚ್ಚು ಕಡಿಮೆ. ಹಾಂ, ಹನ್ನೆರಡು ಗಂಟೆ ಆಗೈತಿ. ಆವಾಗ ಊಟ ಮಾಡಾಕತ್ತೀವಿ. ಅಂದ್ರೆ ಇರೋ ಎರಡು ಕಡೆಯಿಂದ ಬಂದಿರ್ತಾರಲ್ಲ, ಎರಡು ಸಂಬಂಧದಿಂದ ಬಂದಿರೋಂಥ ಬೀಗರಿಗೆಲ್ಲ ಆ ಊಟದ ವ್ಯವಸ್ಥೆ ಹೊರಗಡೆ ಮಾಡಿದ್ರು. ಎಲ್ಲರೂ ಸೇರಿ ತಿನ್ನಾಕತ್ತಿದ್ವಿ. ಅಲ್ಲಿವ್ರಿಗೆ ಆದಂಥ ಕಾರ್ಯಗಳು ಅವಿಷ್ಟು ಮಾಡಬೇಕಾಯ್ತು. ಹಾಗಾಗಿ ಅವಿಷ್ಟು ಮಾಡಾದ್ಮೇಲೆ ಊಟದ ವ್ಯವಸ್ಥೆ ಮಾಡಿದ್ರು, ಊಟ ಮಾಡಾಕತ್ತೀವಿ. ಈಗ ನೆಕ್ಸ್ಟ್ ನೋಡಿರಿ, ಈಗ ಐದು ಗಿತ್ತೆಯರು ಅಂತೇಳಿ ಮಾಡ್ತಾರೆ. ಇದ್ರಾಗ ನಮ್ಮ ನಮ್ಮ ಕಡೆಯಿಂದ ಅಂದ್ರೆ ಅಕ್ಕ ಅಷ್ಟ ಇದ್ಲು, ನಮ್ಮ ದೊಡ್ಡಕ್ಕ. ಮಿಕ್ಕಿದವರೆಲ್ಲ ಅವ್ರ ಕಡೆದವ್ರೆ ಇರ್ಬೇಕು, ಅವರು ಅದಾರೆ ಅವ್ರ ಕಡೆದವ್ರು ಇರಬೇಕಲ್ಲ ಅವರೇ. ಇಲ್ಲಿ ಸೆಕೆಂಡ್ ಕೂತಾಳಲ್ಲ ಅಕ್ಕ, ನಮ್ಮ ಅಕ್ಕ, ದೊಡ್ಡಕ್ಕ ಅಷ್ಟೇ ಇರೋದು. ಈಗ ಇವ್ರನ್ನ ಮಾಡೋದು ಯಾಕಪ್ಪ ಅಂದರೆ ಇಲ್ಲಿಂದ ಏನು ಪೂಜೆ ಎಲ್ಲ ಕಾರ್ಯಗಳದಾವಲ್ರಿ, ಅದನ್ನೆಲ್ಲ ಮುಂದೆ ನಿಂತು ಇವರೇ ಮಾಡೋದು. ಹಾಗಾಗಿ ಇವ್ರಿಗೆ ನಮ್ಮ ಕಡೆ ಪದ್ಧತಿ ಒಳಗೆ ಐದು ಗಿತ್ತೆಯರು ಅಂತ ಹೇಳ್ತಾರೆ ಮುತ್ತೈದೆಯರಿಗೆ. ಈಗ ನೆಕ್ಸ್ಟ್ ಬರೋ ಒಳಕಲ್ ಪೂಜೆ, ಶ್ಯಾವಿಗೆ ಮಣೆ ಪೂಜೆ, ಆಮೇಲೆ ಇನ್ನೂ ಏನು ಇನ್ನು ಗಂಗೆ, ಹಾಂ ಗಂಗೆ ಗಂಗೆ ಪೂಜೆ ಮಾಡೋದು, ಇಂಥವೆಲ್ಲ ಸಾಕಷ್ಟು ಕಾರ್ಯಗಳದಾವೆ ರೀ. ಈಗ ಬೆಳಗ್ಗೆ ಆಗೋವ್ರಿಗೆ ಅಂದ್ರೆ ಅಕ್ಕಿ ಕಾಳು ಅನ್ನೋರಿಗೆ ಸಿಕ್ಕಾಪಟ್ಟೆ ಕಾರ್ಯಗಳದಾವೆ. ಅವು ಇಷ್ಟೂ ಪೂಜೆ ಅವನ್ನೆಲ್ಲ ಮಾಡೋಕೆ ಇವರೇ ಮುಂದಿರ್ತಾರೆ, ಇವರಿಂದನ ಮಾಡಿಸ್ತಾರೆ. ಹಾಗಾಗಿ ಇವ್ರಿಗೆ ಐದು ಗಿತ್ತೆಯರು ಅಂತ ಕರಿತೀವಿ ರೀ. ಈಗ Engagement ಆದಮೇಲೆ ಇವ್ರಿಗೆ ಈ ಥರ ಉಡಿ ಅರ್ಶಿನ ಕುಂಕುಮ ಕೊಟ್ಟು ಉಡಿ ತುಂಬ್ತಾರೆ. ಇಲ್ಲಿಂದ ನೆಕ್ಸ್ಟ್ ಎಲ್ಲ ಕಾರ್ಯಗಳನ್ನು ಇವ್ರ ಕಡೆಯಿಂದನ ಮಾಡಿಸ್ತಾರೆ. ಇನ್ನು ಆಯಿತು, ಮದುಮಕ್ಳದ್ದು ಏನು ಕೆಲಸ ಇರೋದಿಲ್ಲ ಇಲ್ಲಿ. ಅವ್ರದ್ದು ಏನಿದ್ರು ನೆಕ್ಸ್ಟು ಏನದು ಮತ್ತು ಮದುಮಕ್ಳು ಅರ್ಶಿನ ಹಚ್ಚಿ ಮತ್ತೆ ಮದುಮಕ್ಳು ಮಾಡ್ತಾರೆ. ಅಲ್ಲಿಂದ ಮತ್ತೆ ಮತ್ತೆ ಅಷ್ಟೇ ಕೆಲಸ ಅವ್ರದ್ದು, ಮತ್ತೇನಿಲ್ಲ. ಮಿಕ್ಕಿದ್ದೆಲ್ಲ ಇವ್ರುಗಳೇ ಮಾಡೋದು. ಈಗ ಈಗ ನೋಡ್ತಿರ್ಬೋದು ನೀವು, ಅವ್ರಿಗೆಲ್ಲ ಉಡಿ ತುಂಬಿ ಐದು ಈ ಥರನ ಮಾಡಿದರು. ಇನ್ನೊಂದು ಹೇಳೋದು ಮರೆತೆ, ಈಗೇನು ಇವ್ರು ಕೂತ್ಕೊಂಡಿರ್ತಾರಲ್ಲ ನಮ್ಮ ಸೈಡು, ಇದೊಂದು ಪದ್ಧತಿ, ಕಂಬಳಿ ಹಾಸಿರ್ತಾರೆ. ನೆಕ್ಸ್ಟ್ ಬರತ್ತೆ ನಿಮ್ಗೆ, ಯಾಕಂದ್ರೆ ಗ ವರ ಮತ್ತು ವಧುನ ಇಬ್ಬರನ್ನ ಒಟ್ಟಿಗೆ ಕೂಡಿಸಿ ಮದುಮಕ್ಳು ಮಾಡ್ತಾರೆ ಅರ್ಶಿನ ಹಚ್ಚಿ. ಅವಾಗ ತೋರಿಸ್ತೀನಿ ನಾನು ನಿಮ್ಗೆ, ಎಕ್ಸ್ಪ್ಲೇನ್ ಮಾಡ್ತೀನಿ. ಸಾಸಕ್ಕೆ ಅಂತ ಹಾಕ್ತಾರೆ, ಅದನ್ನ ಹಾಕಿಂದನ ಮುಂದಿನ ಕಾರ್ಯ ಮಾಡೋದು. ಫಸ್ಟಿಗೆ ಆಗಲ್ಲ ಇಳೆ ಮಾಡುವಾಗ ನಾ ಕ್ಲಿಪ್ ಮಿಸ್ ಆಯಿತು, ನಿಮ್ಗೆ ಹೇಳೋಕ್ಕಾಗಲಿಲ್ಲ. ಅವಾಗೂ ಕೂಡ ಹಾಕಿರ್ತಾರೆ ಅಕ್ಕಿಲ್ಲೇ ಈ ಥರ ಸಾಸಕ್ಕೆ ಅಂತ ಹಾಕ್ತಾರೆ. ಅದು ಟೈಮ್ ನೋಡಿರಿ ನೀವು, ಒಂದು ಇಪ್ಪತ್ತಾಗೈತಿ ಇದನ್ನು ಮಾಡುವಾಗ. ಅವರು ಯಜಮಾನ್ರು ಸಹ ಟೈಮ್ ಜೊತೆಗೇನೆ ಮಾಡಿದ್ರು, ಯಾವ ಟೈಮಿಗೆ ಏನೇನು ಯಾವ ಕಾರ್ಯ ಆಗ್ಯಾವ ಅಂತೇಳಿ. ಒಂದು ಇಪ್ಪತ್ತಕ್ಕೆ ಇನ್ನು ನೆಡ್ಸ್ಯಾರ. ಬರ್ರಿ ಮತ್ತು ಮುಂದೆ ಏನೇನಾಗತ್ತೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನಮ್ಮ ತನ್ಮಯ್ ಎಲ್ಲ ಮಕ್ಕಳು ಮಲ್ಕೊಂಡಿದ್ರು, ಆದ್ರೆ ತನು ಎದ್ದ ಕಟ್ಟಿ ಮೇಲೆ ಮಗ್ಸಿದ್ದು ಒಂದು ಫ್ಯಾನ್ ಹಚ್ಚಿ. ತನು ಎದ್ದಿದ್ದಕ್ಕೆ, ಯಾಕಂದ್ರೆ ಸಂಜೆ ಬೇಗ ಮಕ್ಕೊಂಡಿದ್ರು, ಊಟ ಮಾಡಿದ್ದಿಲ್ಲ, ಹಂಗಾಗಿ ಅವ್ನಿಗೆ ಎದ್ದು ಊಟ ಮಾಡ್ಸಾಕತ್ತಿದ್ದೆ ನಾನು. ಈಗ ನೋಡ್ತಿರ್ಬೋದು ನೀವು, ಶ್ಯಾವಿಗೆ ಮಣೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳಕತ್ಯಾರ. ಇದೊಂದು ಭಾಳ ಅಂದ್ರೆ ಭಾಳ ವಿಶೇಷ ಪೂಜೆ ರೀ ಇದು. ನನಗೆ ನಮ್ಮ ಕಡೆ ಮದ್ವೆ ಒಳಗೆ ಇದೊಂದು ಭಾಳ ಇಷ್ಟ ಆಗುತ್ತೆ. ಇದು ಒಂದು ಒಳಕಲ್ ಪೂಜೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಭಾಳ ಚಂದ ಮಾಡ್ತಾರೆ ಇದನ್ನು. ಅಷ್ಟು ಸ್ವಲ್ಪ ಹಿಟ್ಟು ನಾದಿರ್ತಾರೆ, ಅದನ್ನು ಕೊಟ್ಟು ಅವ್ರ ಕ ಫಸ್ಟ್ ಮನೆಗಳನ್ನೆಲ್ಲ ಪೂಜೆ ಮಾಡಿಸ್ತಾರೆ ಇವ್ರ ಕಡೆಯಿಂದ. ಪೂಜೆ ಮಾಡಿಸಿ.
ಶಾವಿಗೆ ಹೊಸಕ್ಕೆ ಹಚ್ತಾರೆ. ಇವೇನು ಬಿದಿರಿನ ಪುಟ್ಟಿ ಅದಾವಲ್ಲ, ಇದ್ರ ಮೇಲೆ ಮತ್ತು ಕೆಳಗಡೆ ಐದು ಜನ ಕುತ್ಕೊಂಡು ಇವುಗಳ ಮೇಲೆ ಶಾವಿಗೆನ ಹಿಡಿದು ಹಾಕೋದು. ಭಾಳ ಚಂದ ಇರ್ತಾರೆ. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಶಾವಿಗೆ ಹೊಸೆಯೋರು, ಬ್ಯಾಸಿಗೆ ಅಂದ್ರೆ ಸಾಕು ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಹೊಸೋರು. ಹಿಟ್ಟೆಲ್ಲ ರೆಡಿ ಮಾಡ್ಕೊಂಬಂದು. ಆದ್ರೆ ಈಗೆಲ್ಲ ಇಲ್ಲ, ಎಲ್ಲ ರೆಡಿಮೇಡ್ ಸಿಗಾಕತ್ತೇವು, ಮಷಿನ್ಗೆ ಹೋಗಿ ಹಾಕ್ಸ್ಕೊಂಬರ್ತಾರೆ. ಆದ್ರೆ ಮದುವೆ ಒಳಗೆ ಇದೊಂದು ಪದ್ಧತಿ ಇನ್ನೂ ಮಾಡ್ತಾರಲ್ಲ, ಅದೊಂದು ಖುಷಿ ಕೊಡುತ್ತೆ ಹಳೆಯ ಕಾಲದ್ದು. ಈಗ ನೋಡ್ತಿರ್ಬೋದು ಎಲ್ರಿಗೆ ಅವ್ರಿಗೆ ಮುತ್ತೈದೆಯರಿಗೆ ಎಲ್ಲರೂ ಪೂಜೆ ಮಾಡಿ ಶಾವಿಗೆ ಮಣೆಗೆ ಪೂಜೆ ಮಾಡಿ ಶಾವಿಗೆ ಹಚ್ತಾರೆ. ಬರ್ರಿ ನೋಡಿರಿ ಎಷ್ಟು ಮಜಾ ಇರುತ್ತೆ ಈ ಪೂಜೆ ಕಾರ್ಯ ಅಂತೇಳಿ.
ನನಗಿದ್ದರು ಎಷ್ಟ ಕೊಡ್ತಾನ.
ಇದು ಒರಿಜಿನಲ್ ಸೌಂಡ್ ಎಷ್ಟು ಚೆನ್ನಾಗೈತ್ರಿ, ಹಾಡು ಗೀಡು ಹಾಡ್ಕೊಂಡು ಚಂದ ಮಾಡಿದ್ರು. ಆದ್ರೆ ಹಿಂದ್ಗಡೆ ಮೈಕ್ ಸೆಟ್ ಒಂದು ಹಚ್ಚಿಬಿಟ್ಟಿದ್ದಾರೆ, ಜಾನಪದ ಹಾಡುಗಳಿದ್ದು. ಅದನ್ನ ಹಾಕೋಕೆ ಬರೋದಿಲ್ಲ ತೊನ್ನ ಯೂಟ್ಯೂಬಲ್ಲಿ ಆ ಥರ ಸಾಂಗ್ಸ್ ಬ್ಯಾಕ್ಗ್ರೌಂಡ್ ಸಾಂಗ್ಸ್ ಇದ್ರೆ ತೊಂದರೆ ಆಗತ್ತೆ, ವೀಡಿಯೋಸ್ ತೆಗೆದು ಬಿಡ್ತಾರೆ. ಹಾಗಾಗಿ ನಾನು ಇಲ್ಲಾಂದ್ರೆ ಒರಿಜಿನಲ್ಲ ಬಿಡ್ಬೇಕಂತ ಭಾಳ ಆಸೆ ಐತೆ. ಎಷ್ಟು ಚಂದ ಮಾಡಿದ್ರು ಅದನ್ನೆಲ್ಲ ಅಲ್ಲಿ. ಆದರೆ ನಮ್ಮ ಸೈಡ್ ಏನಪ್ಪ ಅಂದ್ರೆ ಅದು ಎಷ್ಟೋ ಥರ ಇರೋಲ್ದಕ್ಕೆ ಒಟ್ಟು ಮೈಕ್ ಸೆಟ್ ಒದರ್ಸ್ತಾನೆ ಇರ್ತಾರೆ. ಅವು ಅದು ಜಾನಪದ ಒಂದು ಈಗ ಎಲ್ಲಾದರೂ ಅದ್ರದ್ದು ಅಲ್ರಿ, ಯಾವ್ದು ಫಂಕ್ಷನ್ ಅಂದ್ರೆ ಜಾನಪದ ಸಾಂಗ್ ಹಾಕೋ ಮೈಕ್ ಸೆಟ್ ಹಚ್ಚಿಬಿಟ್ಟಿರ್ತಾರೆ. ಹಾಗಾಗಿ ನಾನು ಅದನ್ನ ತೆಗಿಯಬೇಕಾಯ್ತು, ಇಲ್ಲಾಂದ್ರೆ ಒರ್ಜಿನಲ್ ಚೆನ್ನಾಗಿತ್ತು ಅದು. ಈಗ ನೋಡ್ತಿರ್ಬೋದು ನೀವು ಹಿಟ್ಟಂತ ಇಷ್ಟು ಸ್ವಲ್ಪ ಹಿಟ್ಟಂತ ಕಲಸಿರ್ತಾರೆ ಶಾವಿಗೆ ಹಿಟ್ಟನ್ನ. ಅದನ್ನು ಕೊಟ್ಟು ಎಲ್ಲರ ಕಡೆಯಿಂದನೂ ಅದು ಮಣಿ ಪೂಜೆ ಮಿದ್ದಿರ್ತಾರೆ. ಹಾಂ, ಶಾವಿಗೆ ಹಿಟ್ಟನ್ನ ಮಿದ್ದಿರ್ತಾರೆ ರೀ. ಈಗ ಮಣಿ ಪೂಜೆ ಎಲ್ಲ ಆಯಿತು, ಎಲ್ರಿಗೂ ಈಗ ಶಾವಿಗೆ ಹೊಸಕ ಹಿಟ್ಟು ಕೊಡ್ತಾರೆ. ಇದೊಂದು ಒಂಥರ ಸಂಪ್ರದಾಯ ಚಂದ ರೀ ನಮ್ಮ ಸೈಡ್ ಶಾವಿಗೆ ಮಣೆ ಪೂಜೆ, ಒಳಕಲ್ ಪೂಜೆ. ಆದರೆ ಒಳಕಲ್ ಪೂಜೆ ಮಿಸ್ ಆಗೈತಿ. ಯಾಕಂದ್ರೆ ಒಳಕಲ್ ಪೂಜೆ ಆದಾಗ ತನು ಎದ್ದಿದ್ದ, ನಾವಿಬ್ರೂ ಸ್ವಲ್ಪ ಕಿರಿಕಿರಿ ಮಾಡಾಕತ್ತಿದ್ರು. ಯಾಕಂದ್ರೆ ನಾವು ಇರಲಿಲ್ಲ, ಮಗಿಸ್ಬಿಟ್ಟು ಸ್ವಲ್ಪ ಇಲ್ಲಿ ದೇವಸ್ಥಾನ ಕಡೆ ಹೋಗಿದ್ವಿ. ಎದ್ದು ಹೆದರಿ ಅಳಾಕತ್ತಿದ್ರಿ ಅವನು. ಯಾರೂ ಅಲ್ಲಿ ಗುರುತು ಪರಿಚಯದವ್ರು ಇರಲಿಲ್ಲ, ಎಲ್ಲ ಮಕ್ಕಳನ್ನು ಒಂದೇ ಕಟ್ಟೆ ಮೇಲೆ ಹಾಕಿದ್ವಿ. ಎಲ್ಲರೂ ಒಳಗಡೆ ಕಾರ್ಯದೊಳಗೆ ಬಿಜಿ ಆಗ್ಯಾರ, ಅವನು ಎದ್ದು ಅಳಾಕತ್ತಿದ್ದ. ಹಾಗಾಗಿ ಹೆದರ್ಕೊಂಬಿಟ್ಟಿದ್ದ. ನಾವು ಬಂದು ಕರ್ಕೊಂಡು ಹೋಗಿದ್ವಿ ರೀ. ಅವಾಗ ಇದಾದ ನೆಕ್ಸ್ಟು ಒಳಕಲ್ ಪೂಜೆ ಆಗೈತೆ ರೀ. ಅದು ನಮಗೆ ಮಿಸ್ ಆಯ್ತು. ಆ ಕ್ಲಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗಿಲ್ಲ. ಅದೊಂದು ಭಾರಿ ಇರ್ತೈತೆ ರೀ. ಅದಕ್ಕೂ ನೀವು ನೋಡಿರ್ಬೋದು, ಬೇರೆ ಎಲ್ಲಾದರೂ ಒಣಕಿಗೆಲ್ಲ ಪೂಜೆ ಎಲ್ಲ ಮಾಡಿ ಹೂವೆಲ್ಲ ಕಟ್ಟಿ ಒಂದಿಷ್ಟು ಧಾನ್ಯಗಳನ್ನ ಹಾಕಿ ಹಾಡು ಹೇಳ್ಕೊತಾ ಏನು ಕುಟ್ಟುತ್ತಿರ್ತಾರೆ ರೀ. ಅದು ಚಂದ, ಅದು ಪೂಜೆ ಕೂಡ. ಆದ್ರೆ ಅದೊಂದು ನಂಗೆ ಸಿಗಲಿಲ್ಲ, ಅದೊಂದು ಅಡ್ಜಸ್ಟ್ ಮಾಡ್ಕೋರಿ. ಈಗ ನೋಡ್ತಿರ್ಬೋದು ಕೆಲವು ಮಂದಿಗೆ ಹೊಸ್ಯಕ್ಕೆ ಬರತೈತಿ ಶಾವಿಗೆಗಳು ನೋಡ್ರಲ್ಲಿ ಬರಾಕತ್ತೇವು. ಒಂದಿಷ್ಟು ಮಂದಿಗೆ ಎಲ್ರಿಗೂ ಕಣ್ಣು ಕಂಡವ್ರಿಗೆ ಶಾವಿಗೆ ಹೊಸ್ಯಕ್ಕೆ ಬರೋದಿಲ್ಲ. ಈಗಿನವ್ರಿಗಂತೂ ಭಾಳ ಅಂದ್ರೆ ಭಾಳ ಅಪರೂಪ, ಯಾರು ಶಾವಿಗೆ ಹೊಸಯೋದಿಲ್ಲ ರೀ ಕುತ್ಕೊಂಡು, ಅಷ್ಟು ರಟ್ಯಕ್ಕೆ ಶಕ್ತಿನೇ ಇರೋದಿಲ್ಲ. ಈಗ ಎಲ್ಲರೂ ಮಷಿನ್ಗೆ ಹೋಗಿ ಹಾಕ್ಸ್ಕೊಂಬರ್ತಾರೆ. ಆದರೆ ಇದ್ರೊಳಗೂ ಎಷ್ಟೋ ಜನ ಒಂದಿಬ್ರಿಗೆ ಎಷ್ಟೋ ಬರಾಕತ್ತೇವೆ ನಾವು, ಮಿಕ್ಕಿದವ್ರಿಗೆ ಯಾರಿಗೂ ಬರಾಕತ್ತಿಲ್ಲ. ಈಗ ಪದ್ಧತಿ ಅಲ್ರಿ, ಮಾಡಿಸ್ಬೇಕು ಅವ್ರ ಕಡೆಯಿಂದನ ಅಂತೇಳಿ ಕೊಟ್ಟಿರ್ತಾರೆ ಅಷ್ಟು. ಆಮೇಲೆ ಬೇರೆದವ್ರು ತೋರಿಸ್ತೀನಿ ನಿಮ್ಗೆ. ಎಕ್ಸ್ಪರ್ಟ್ ಇದ್ದವ್ರು ಬಂದು ಮಾಡ್ತಾರೆ, ಶಾವಿಗೆ ಹೊಸಿತಾರೆ. ಚಂದ ಅಲ್ಲೆಲ್ಲ ಕಾಮಿಡಿ ಮಾಡಿಕೊಂಡು ಏನದ ನಗ್ಚಟ್ಟಿ ಮಾಡ್ಕೊಂಡು ಚಂದ ಇತ್ತು ಅದು ಕಾರ್ಯ. ಏನು ಮಾಡೋದು, ಸಾಂಗ್ ಇರೋದ್ರಿಂದ ತೆಗ್ದಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಈಗ ನೋಡ್ತಿರ್ಬೋದು ಅವರೆಲ್ಲ ಎದ್ರು, ಇವರೆಲ್ಲ ಶಾವಿಗೆ ಹೊಸಿ ಹಿರಿಯರು ಎಲ್ಲ ಯಾರೆಲ್ಲ ಶಾವಿಗೆ ಹೊಸಿತಾರಲ್ಲ ಅವ್ರು ಗೊತ್ತಿರುತ್ತಲ್ಲ ಅವ್ರಿಗೆ ಕೊಟ್ಟಿದ್ದಾರೆ. ನೋಡ್ತಿರ್ಬೋದು ನೀವು ಎಷ್ಟು ಚಂದ ಬೆಳಕತ್ತೆ ಶಾವಿಗೆ. ಕೈಲಿ ಮಾಡಿದ್ದು ಶಾವಿಗೆ ಭಾಳ ರುಚಿ ಇರ್ತಾರೆ. ನಮ್ಮ ಉತ್ತರ ಕರ್ನಾಟಕ ಸೈಡು ಇದೊಂದು ಸಂಪ್ರದಾಯ ನೋಡ್ರಿ, ಶ್ಯಾವಿಗೆ ಮಣೆ ಪೂಜೆ, ಒಳಕಲ್ ಪೂಜೆ ಇವೆಲ್ಲ ಪ್ರತಿಯೊಂದು ಒಂದೊಂದು ಬಿಟ್ಟಿಲ್ಲ. ಆದ್ರೆ ಪ್ರತಿಯೊಂದು ಕಾರ್ಯನೂ ಮಾಡಿದ್ದೀವಿ. ಹೇಳಿದ್ನಲ್ಲ ನಿಮ್ಗೆ, ಬೆಳತನಕನೂ ಮದುವೆ ಮಾಡೀವಿ ಅಂದ್ರೆ ಒಂದು ಕಾರ್ಯನೂ ಮಿಸ್ ಆಗಿಲ್ಲ, ಪ್ರತಿಯೊಂದನ್ನು ಮಾಡಿದರು. ಬೆಳಿಗ್ಗೆ ಆರು ಗಂಟೆ ಅನ್ನತ್ಲೆ ಎಲ್ಲ ಮುಗಿದಿತ್ತು. ನೋಡೋಣ ಮುಂದೆ ಏನೇನಾಗುತ್ತೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಬರ್ರಿ. ಈಗ ಶ್ಯಾವಿಗೆ ಮಣೆ ಪೂಜೆ ಮುಗೀತು, ನೋಡಿದ್ರಲ್ಲ ನೀವು. ಇದೆಲ್ಲ ಯಾರ ಕಡೆ ಎಲ್ಲ ಮಾಡಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನೋಡೋಣ ಮುಂದೆ ಏನೇನಾಗುತ್ತೆ ಬರ್ರಿ. ಸ್ನೇಹಿತರೆ. ಈಗ ನೋಡ್ರಿ ಟೈಮ್ ಆಗೈತಿ ಹತ್ತತ್ರ ಎರಡು ಗಂಟೆ ಆಗಕ್ಕೆ ಬಂದೈತಿ. ಈಗ ಏನಪ್ಪ ಅಂದ್ರೆ ಮದುಮಕ್ಳು ಮಾಡ್ತಾರೆ. ಅಂದ್ರೆ ನಮ್ಮ ಸೈಡ್ ಎರಡು ಯಜಮಾನ್ರು ಅವ್ರು ನಿದ್ದೆಗಟ್ಟಿ ವಿಡಿಯೋ ಮಾಡೋದು ಅದೆಲ್ಲ ಭಾಳ ಬಿಸಿ ಭಾಳ ಶ್ರಮ ಪಟ್ಟಾರ ಈ ಮದುವೆ ಒಳಗೆ ಮಾತ್ರ. ನಿದ್ದೆ ಇಲ್ದೇ ಇದ್ದಿದ್ದಂದ್ರೆ ಇದೇ ಒಂದು ರಾತ್ರಿ ನೋಡ್ರಿ ಅವ್ರ ಜೀವನದಾಗ ಯಾವತ್ತೂ ನಿದ್ದೆ ಇಲ್ಲದೆ ಇರೋದಿಲ್ಲ. ಈಗ ನೋಡ್ರಿ ನಮ್ಮ ಕಡೆ ಏನು ಮಾಡ್ತಾರಂದ್ರೆ ಎರಡು ಸರಿ ಮದುಮಕ್ಳು ಮಾಡ್ತಾರೆ ಸ್ನೇಹಿತರೆ. ಈಗ ನಾವು ತವ್ರ ಮನೆಗೆ ಮೊನ್ನೆ ನೇತ್ರಾಗ ಅರ್ಶಿನ ಹಚ್ಚಿದ್ವಲ್ಲ, ಅದೇನೂ ಅಲ್ಲ, ವಾಪಸ್ ಇಲ್ಲಿ ಗಂಡನ ಮನೆಗೆ ಬಂದ ಮೇಲೆನ ಈಗೊಮ್ಮೆ ಹಚ್ತಾರೆ. ಈಗ ಅದಕ್ಕೆ ರೆಡಿ ಮಾಡ್ಕೊಳಕತ್ತಾರೆ. ಇದ ನಾ ಹೇಳಿದ್ದು ಕಂಬಳಿ ಹಾಸಿ ಸಾಸಕ್ಕಿ ಅಂತಾರೆ. ಇದನ್ನು ಈ ಥರ ಹಾಕಿ ಮದುಮಕ್ಳಿಗೆ ಇಲ್ಲಿ ಈಗ ಮದುಮಕ್ಳು ಮಾಡ್ತಾರೆ, ವಧುವರನ್ನು ಕೂಡಿಸಿ ಅರಿಶಿನ ಹಚ್ಚಿ ಮದುಮಕ್ಳು ಮಾಡೋದ್ರಿ. ಈಗೊಮ್ಮೆ ಮಾಡ್ತೀವಿ, ಆಮೇಲೆ ಬೆಳಿಗ್ಗೆ ಒಂದು ಸರಿ ಮಾಡ್ತಾರೆ. ಈಗ ನಮ್ಮ ನೇತ್ರ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬಂದ್ಲು, ಇಳೆ ಸೀರೆ ಅದೆಲ್ಲನೂ. ಈಗ ಅರ್ಶಿನ ಹಚ್ಚಿ ಮದುಮಕ್ಳು ಮಾಡ್ತಾರೆ. ಹಾಗಾಗಿ ಈಗೊಂದು ಸರಿ ಆದಮೇಲೆ ಬೆಳಗ್ಗೆ ಐದುವರೆ ಸುಮಾರು ಮತ್ತೆ ಮದುಮಕ್ಳು ಮಾಡ್ತಾರೆ. ಅವಾಗ ಸುರ್ಗಿ ನೀರು ಹಾಕ್ತಾರಂತಾರಲ್ಲ ಅದು ರೀ. ಅದನ್ನು ನಿಮ್ಗೆ ನಾಳೆ ಲಾಗ್ನ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಲ್ಲಿಗೆ ಇದು ಲೆಂದಿ ಆಗುತ್ತಾ, ಹಾಗಾಗಿ ಎರಡು ಸರಿ ಮದುಮಕ್ಳು ಮಾಡ್ತಾರೆ. ಗೊತ್ತಿಲ್ಲ, ಅದು ಸಂಪ್ರದಾಯ ಯಾವಾಗಲೂ ಹಿಂಗೆ ಐತಿ. ನಮ್ಮ ನಮ್ಮ ನನ್ನ ಎರಡನೇ ಅಕ್ಕ ಆಮೇಲೆ ನಮ್ಮ ತಂಗಿದು ಅವ್ರಿಗೆ ಸೇಮ್ ಟು ಸೇಮ್ ಹಿಂಗೆ ಮಾಡಿದ್ರು. ಅದು ನಂಗೆ ದೊಡ್ಡಕ್ಕನ ಮದುವೆದು ಅಷ್ಟು ನೆನಪಿಲ್ಲ. ಅಕ್ಕಾಗ ಬೇಗ ಅಂದ್ ಬೇಗ ಮದುವೆ ಮಾಡಿದ್ರು, ನಾ ಸಣ್ಣಕ್ಕಿದ್ದೆ ಅನ್ಸುತ್ತೆ, ಅದೆಲ್ಲ ಗೊತ್ತಿಲ್ಲ. ಆದರೆ ಯಾವಾಗಲೂ ಮಾ ನಮ್ಮ ಸೈಡ್ ಮಾಡೋದು ಮಾತ್ರ ಹಿಂಗೆ ರೀ. ಈಗ ಅರ್ಶಿನ ನೋಡ್ರಲ್ಲ, ಅರ್ಶಿನ ಕಲಸಿಟ್ಟಾರ, ದೊಡ್ಡ ಬುಟ್ಟಿನ ಇಟ್ಟಾರ. ಆದರೆ ಈಗೆಲ್ಲ ಏನೋ ಅರ್ಶಿನ ಆಡ್ತಿರಲ್ಲ ಮಿಕ್ಕಿದವರೆಲ್ಲ, ಯಾಕಂದ್ರೆ ಇದು ರಾತ್ರಿ ಮದುಮಕ್ಳಿಗೆ ಎಷ್ಟು ಮಾಡ್ತಿರ್ತಾರೆ. ಈಗ ನಾಳೆ ಬೆಳಿಗ್ಗೆ ಹೇಳಿದ್ನಲ್ಲ ಸುರ್ಗಿ ನೀರು ಹಾಕ್ತಾರೆ ಅಂತೇಳಿ, ಆವಾಗ ಎಲ್ಲರೂ ಇಡೀ ಎಷ್ಟು ಜನ ಇರ್ತಾರೋ ಎಲ್ಲರೂ ಅರಿಶಿನ ಆಡ್ತಾರೆ. ಅದು ಭಾರಿ ಮಜಾ ಇರ್ತೈತೆ ರೀ, ಭಾಳ ಚಂದ ಇರ್ತೈತೆ ಆ ಸಂಪ್ರದಾಯ.
ಕೈ ಚಾಚು ಮುಂದಕ್ಕೆ.
ಹಾಂ.
ಹಾಂ, ಸ್ವಲ್ಪ ಗಲ್ಕ್ ಹಚ್ಚ. ಆ ಮೂಗಿಗೆ ಕಣ್ಣಿನ ಮ್ಯಾಗ ಬೇಸಿ ಕಣ್ಣು ಮುಚ್ಕೊಂಡು ಬೇಸಿ ಕಣ್ಣಿನ ಮ್ಯಾಗ, ಹಾಂ, ಕಣ್ಣಿನ ಮ್ಯಾಗ ಒರ್ಸ. ಹಾಂ,
ಇಲ್ಲೇ ನೋಡ್ರಿ.
ಅಂತ ಕಡೆ ಲಕ್ಷ್ಮಣ ನೀನು ಇದು ಮಾಡ.
ಎಷ್ಟು ಬೇಕಪ್ಪ?
ಹಾಂ, ಕೊಡ್ರಿ, ಸಾಕು ಕೊಡ್ರಿ.
ತಗೊಳ್ಳಿ ಕೊಡು. ಇಳಿ, ನೀ ಇಳಿ ಕೆಳಗೆ.
ಒಟ್ಟು ಅವ್ರ ಐದು ಮಂದಿ ಬರ್ಬೇಕ್ರಿ, ಒಬ್ಬೊಬ್ರ ಬರಂಗ್ ಮಾಡ್ಬೇಡ. ನಾಳೆ ಫೋಟೋದ ಶೀಟ್ ಹಾಕರ ಅವ್ರ. ನಾವು ಬಂದೇವ್ ನೋಡ್ ಬರೀ ಇವ್ರು ಫಸ್ಟ್
ಅದು ಆಮೇಲೆ
ಹಚ್ಚ್ರಿ ಅಣ್ಣ, ನೀವು ಅವ್ರಿಗೆ ಹಚ್ಚ್ರಿ.
ಬರಂಗಂತಾರ.
ಹಚ್ಚಿದವ್ರಿಗೆ ಮಾಡಿ.
ತೆಗಿಸ್ಕೊಳಕ್ಕೆ ಇದು ಮಾಡ್ತಾರೆ.
ಮಾಡಂಗಿಲ್ಲ ಅದು.
ಅರ್ಶಿನ ಹಚ್ಚಬೇಡ.
ಅಕ್ಕಾರ ಕ್ಯಾಮ್ರಾ.
ಅಕ್ಕಿ ಗೊತ್ತಿಲ್ಲ, ಹಚ್ಚ ಅಂದ್ರೆ ಎತ್ತರ.
ಯವ್ವ, ಬ್ಯಾ ಬಿಡು. ಅಮ್ಮ ಬೈತಾಳ.
ಇಲ್ಲಿ ನೋಡ್ರಿ ಅಕ್ಕ, ಇಲ್ಲಿ ನೋಡ್ರಿ. ಕಣ್ಣು ಮುಚ್ಚಬಾರ್ರಿ, ಕಣ್ಣು ಒಂಥರ. ಕಣ್ಣು ಮುಚ್ಚಬಾರ್ರಿ. ಇಲ್ಲಿ ನೋಡ್ರಿ.
ತಡ್ರಿ ತಡ್ರಿ.
ನಡಿ ಜಳಕ.
ಅಣ್ಣ, ಸ್ವಲ್ಪ ಹಚ್ದಂಗೆ ಮಾಡ್ರಣ್ಣ. ತಗೋ, ಅರಶಿನ ತಗೋರಿ.
ನೀವು ತಗೋರಿ.
ಅಣ್ಣ, ತಗೋರಿ, ಕೈಗೆ ಹಚ್ಚಿ.
ನೀವು.
ನೀವ ನಿಮ್ಮ ಹಚ್ಚೋರ್ ಗಂಡ ಐತಿ ಬಡ ಬಡ.
ಹಚ್ಚಿ, ಕೈಗೆ ಹಚ್ಚಿ. ತಡ್ರಿ ತಡ್ರಿ.
ಇದು ಈ ರೀತಿಯಾಗಿ ಅರ್ಶಿನ ಹಚ್ಚಿ ಮದುಮಕ್ಕಳ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿಂದ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. ನಾಳೆ ಲಾಗಲ್ಲಿ ಏನೆಲ್ಲ ಸ್ಪೆಷಲ್ ಇರುತ್ತೆ ಅಂತೇಳಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಮದುವೆ ಸಂಭ್ರಮ ಭಾಳ ಅಂದ್ರೆ ಭಾಳ ಡಿಫ್ರೆಂಟಾಗಿ ಭಾಳ ಏನು ಚಂದ ಇರ್ತೈತೆ ರೀ. ಶಾಸ್ತ್ರಬದ್ಧವಾಗಿ ಮಾಡ್ತಾರೆ, ಶಾಸ್ತ್ರೋಕ್ತವಾಗಿ. ಎಲ್ಲ ಕಡೆಗಿಂತ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಶಾಸ್ತ್ರಗಳಿರ್ತಾವೆ ಅಷ್ಟೆ. ಮದುವೆ ಆದಮೇಲೆ ಯಾರಾದ್ರೂ ಏನದು ಜಾಸ್ತಿ ಒತ್ತು ಕೊಟ್ಟು ಮಾಡಿರ್ತಾರೆ. ಓಕೆ, ನೆಕ್ಸ್ಟ್ ಲಾಗಲ್ಲಿ ನೋಡೋಣ ಏನೇನಾಗುತ್ತೆ ಅಂತೇಳಿ. Tata, bye bye, take care, thanks for watching. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ ಸ್ನೇಹಿತರೆ.
ಇನ್ನು ಓಪ.
ಅವನು ಬರೇ ಬರ್ಡೇ ಚಿಂತೆ ಅವ್ರಿಬ್ರಿಗೆ.
ಅವಂಗ ಹಂಗ ಹೊರಗೆ ಅಲ್ಲೇ ಕುತ್ಕೊಂಡು ದೊಡ್ಡ ರಂಸಾತಿಲ್ಲ ಅವಾಗ ಈಗ ಅವ್ನ್ ನೆನಪು.